ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಶ್ರೀ ಗುರುಸಿದ್ಧಲಿಂಗಾಯ ನಮಃ, ಓಂ ಶ್ರೀ ತೋಟದಂತರೇ ನಮಃ, ಓಂ ಬೋಳಬಸವಾದಿ ಗುರುವೇ ನಮಃ, ಓಂ ತ್ರಿಕಾಲಜ್ಞಾನಿಯೇ ನಮಃ, ಓಂ ತ್ರಿಭುವನ ವಲ್ಲಭಾಯ ನಮಃ, ಓಂ ಭೂತಶಾಪ ವಿಮೋಚನಾಯ ನಮಃ, ಓಂ ಶ್ರೀ ಗುರುಸಿದ್ಧಲಿಂಗಾಯ ನಮಃ.
ಅಪ್ಪ ಸಿದ್ಧಲಿಂಗೇಶ್ವರ, ನೀನೇ ಕಾಪಾಡಪ್ಪ ತಂದೆ.
ನೋಡಪ್ಪ ಚಂದ್ರು, ನಿಮ್ಮ ಮೊಯ್ನಿ ಹಂಗ ನಿನ್ ಹೆಂಡತಿ ಆಗ್ಲಿ ಅಂತ ಹೇಳಿ ಭಾಳ ಆಸೆ ಪಡ್ತೀನಪ್ಪ. ಆದ್ರ ಅದು ಹುಡುಗಿ ಹಂಗತಿ ಇಲ್ಲೇ ಇಲ್ಲ ಬಿಡಯಪ್ಪ, ಕೆಟ್ಟ ಹೆದ್ದಟ್ಟೈತೆ ಹುಡುಗಿ. ನಿಮ್ಮ ಮೊಯ್ನಿಗೆ ಅದನ್ನ ಮಾಡಿ ಇದನ್ನ ಮಾಡಂತ ಹೊಟ್ಟೆ ಹೇಳಂಗಿಲ್ಲ ನಾನು. ನೋಡಿ ಎದ್ದು ಎಲ್ಲ ಹೆಂಗ ಮಾಡ್ಯಾಳ ನೋಡಪ್ಪ. ಇದು ನಿನ್ನ ಹೆಂಡತಿಗ ಈಗ ಎದ್ದು ಜಳಕಕ್ಕೆ ಹೋಗೈತೆಪ್ಪ. ದಿನಾನು ಎಬ್ಸೋದು ಅಂದ್ರ ಏನಪ್ಪ, ದಿನಾನು ಅದನ್ನ ಇದನ್ನ ಕೆಲಸ ಮಾಡಂತ ಹೇಳಕ್ಕಾಗತ್ತ? ಒಂದ್ಸತಿ ಹೇಳಿದ್ರೆ ತಿಳ್ಕೊಬೇಕಪ್ಪ. ನನಗಂಕ್ರು ಆಕಿ ಸಂಬಂಧ ತಲೆ ಹೊಡ್ಕೊಂಡು ಸಾಕಾಗಿ ಹೋಗೈತೆ ನೋಡಿ ಚಂದ್ರು.
ಏ ಯವ್ವ, ಆಕಿ ಇರೋದ ಹಂಗತಿದ್ದಂಗ ಅದಾಳ ಬಿಡ್ಬಿ, ನಾವ ತಿಳ್ಕೊಂತ ಹೋಗ್ಬೇಕು.
ಅವು ಹುಡುಗರು ಹಂಗ ಅದಾವೇನ ಅವ್ರ ಅಕ್ಕ ಅವ್ರ ತಂಗಿ?
ಏ ಇಲ್ಲ ಬೇಯವ್ವ, ಅವ್ರ ಅಕ್ಕ ಭಾಳ ತಿಳುವಳಿಕಿದ್ದಕ್ಕಿದ್ದಾಳ ಆಕಿ. ಎಲ್ಲಾನು ಮನಿ ಜವಾಬ್ದಾರಿ ನೋಡ್ಕೊಂತಾಳ ಬೇ ಆಕಿ. ಹೋದಾರಿಗೆ ಬಂದಾರಿಗೆ ಎಲ್ಲ ಮಾಡ್ತಾಳ ಆಕಿ. ಮತ್ತೇನ ಈಗೇನ ಪೇಪರ್ ಕಟ್ಟಾಳ ಅಂತ ಬೇ, ಓದ್ಕೊಂತಾಳ ಆಕಿ.
ನೋಡಕ ಚಂದಿಲ್ಲ ಅಂದ್ರು ಅಟ್ಟೆಲ್ಲ ಮಾಡ್ತತಲ್ಲ ಈಗ ಓದಕತ್ತಾಳ ಈ ವಯಸ್ಸಿನಾಗ.
ಹ್ಞೂ ಬೇ ಯವ್ವ, ಮೊನ್ನೆ ಪೇಪರ್ ಕಟ್ಟಿದ್ಲಲ್ಲ, ಅದ್ರಾಗಿನ 95 85% ಮಾಡ್ಯಾಳ ಅಂತ ಬೇಯವ್ವ. ಶಾಣೆಗೆ ಭಾಳ ಅದಾಳ ಬೇಯವ್ವ ಆಕಿ.
ಹೆಣ್ಮಕ್ಳು ಅಂದ್ರೆ ಹಂಗತಿ ಇರ್ಬೇಕಪ್ಪ. ಇದು ಯಾಕೆ ಹಿಂಗತಿ ಇರ್ಬೇಕು? ನನಗೊಂದು ತಿಳಿಲಾರ್ದ ಆಟಪ್ಪ.
ಅವ್ರ ತಂಗಿನೂ ಹಂಗಾದಾಳ ಬಿ, ಎದ್ದೆಲ್ಲ ಕೆಲಸ ಮಾಡ್ತಾಳ, ಎಲ್ಲ ಪ್ರತಿಯೊಂದನ್ನು ಓದ್ಕೊಂತಾಳ. ಯಾರು ಏನು ಹೇಳೋದು ಬೇಕಾಗೇ ಇಲ್ಲ ನೋಡು ಅವ್ರಿಗೆ.
ಇದೊಂದು ಏನಂತ ಜೋಡ್ ಮಾಡ್ಕೊಂಡ್ ಬಂದೇನಪ್ಪ ಚಂದ್ರು. ಕೆಂಪಂದ್ರಾಗ ಒಂದು ಡೊಂಕೊಂದು ಮುಚ್ಕೊಂತಂತಪ್ಪ. ಒಳ್ಳೆ ಜೋಡ್ ಮಾಡ್ಕೊಂಡ್ ಬಂದ್ಯಪ್ಪ ಇದನ್ನು.
ಸುಮ್ಮನೆ ಅವ್ರ ಅಕ್ಕನ ಮದ್ವೆ ಆಗಿದ್ರ ಚಂದಾಗಿರ್ತಿತ್ತು ಏನ, ಇದಕ್ಕೆ ಬುದ್ಧಿನೇ ಇಲ್ಲ. ತಾಯಿದರಿಗೆ ಬಿಟ್ಕೊಡಕ್ಕಾಗಂಗಿಲ್ಲ. ಬಿಟ್ಕೊಟ್ನೆ ಅಂದ್ರೆ ಈಕೆ ಮರ್ಯಾದೆ ಎಲ್ಲಿ ಹೋಗತಿ? ನಾನು ಭಾಳ ದೊಡ್ಡ ತಪ್ಪು ಮಾಡಿದೆ. ಅತ್ತಿ ಹಣ್ಣು ನೋಡಕ್ಕೆ ಮಾತ್ರ ಕೆಂಪಗಿರ್ತೈತಿ, ಆದ್ರೆ ಅದನ್ನ ತೆಗ್ದಾಗ ಗೊತ್ತಾಗುತ್ತೆ ಅದ್ರ ಹುಳುಕು ಅದ್ರ ಬಣ್ಣ ಏನಂತೇಳಿ. ಅಯ್ಯೋ ಬೇ, ನಿನ್ನೆ ಬೆಳತನ ಜಗಳ ಮಾಡ್ಯಾಳ ಬೇ. ಈಗ ನಾನು ಕೂಡ ಬರ್ತೀನಿ ಅಂತ ನಿಂತು ಬಿಟ್ಟಾಳ ಬೇ. ಯವ್ವ, ಏನಂತ ಹೇಳಿ ನನಗೆ ಆಕಿಗೆ ತಿಳಿಸಿ ಹೇಳಿ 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 ಸಾಕಾಗೋಗೈತಿ.
ಕರ್ಕೊಂಡು ಹೋಗ್ಬೇಡ ಚಂದ್ರು ನೀನು. ಈಗ ಕರ್ಕೊಂಡು ಹೋದೆ ಅಂದ್ರೆ ಉಳ್ಕೋದು ಮಗಿಗತೆ ಹಿಂದಕ್ಕೆ ಉಳ್ಕೊಂಡ್ಬಿಡ್ತಾ ಆಕಿ. ಏನೇನು ತಗದ ಮಾಡಂಗಿಲ್ಲ ಆಕಿ. ಬ್ಯಾಡಿ ಈಗ ಸದ್ಯಕ್ಕ, ಇನ್ನೊಂದ್ಸತಿ ಬರ್ತೀಯಲ್ಲ ಆವಾಗ ನಾನು ಆಕಿ ಕೂಡ ಬರ್ತೀನಂತ. ಈಗೆಲ್ಲ ಬಿತ್ತು ಅದು ಆವಾಗ ಮುದುರ್ತಾವ, ಆವಾಗ ಒಂದಿಷ್ಟು ದಿನ ಬಂದು ನಾ ಎಲ್ಲ ಮೆಟ್ಟ ಮಾಡ್ತೀನಂತ. ಈಗ ಕರ್ಕೊಂಡು ಹೋಗ್ಬೇಡ, ಆಕಿ ಹಾಡ್ಲಿ, ಆಕಿ ಹೇಳ್ತೇನಂತ ನಾ ಎಲ್ಲ. ನೋಡಪ್ಪ ನಿಮ್ಮ ವೈನಿ ಪೂಜೆ ಎಷ್ಟು ಚಂದ ಮಾಡ್ಯಾಳ ನೋಡು. ಹಾ, ಕಣ್ಣು ತುಂಬ ಬಂತಪ್ಪ. ಎತ್ತರ ಇಂಥ ಮಕ್ಕಳನ್ನ ಹೇರ್ಬೇಕಪ್ಪ. ಗುಂಡಗಡಿಗೆ ಒಟ್ಟ ಹಾಕೊನಂಗಿಲ್ಲ. ಆಕಿಗೇನ ಅಸಹ್ಯ ಆಕತ್ತಂತಪ್ಪ ಚಂದ್ರು. ತೆಗೆದು ಜಗಲಿ ಮ್ಯಾಗ ಇಡ್ತಾ. ಒಂದು ದಿನ ಲಿಂಗುನ ಪೂಜೆ ಮಾಡಂಗಿಲ್ಲ.
ಯವ್ವ, ಅದನ್ನ ನಾವು ಹೇಳ್ಬೇಕಾ ಬೇ? ಅದನ್ನ ಆಕಿ ಮಾಡಾಕ ಕಲಿಬೇಕು, ಒಬ್ರು ನೋಡಿ ಕಲಿಬೇಕು ಬೇ. ಎಟ್ಟಂತ ತಿಳಿಸಿ ಹೇಳ್ತಿ ಬಂದ್ ನೋಡು.
ಏನ ಇಬ್ರು ಮಗ ತಾಯಿ ಗುಣು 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 ಮಾತಾಡಕತ್ತಾರ. ಹೇಳಿರ್ಬೇಕು ಇವರು, ಯವ್ವೇ ನನ್ನ ಹೆಂಡತಿ ಕರ್ಕೊಂಡು ಹೋಗಿ ಅಂದಾಳ ಅಂದಿರ್ಬೇಕು, ಅದಕ್ಕೆ ಮಗನ್ನ ತಿದ್ದಾಕತ್ತಾಳ ಈಕಿ. ಅಲ್ಲ ರಶ್ಮಿ, ಇವತ್ತ ಶಿವರಾತ್ರಿ ಇತ್ತು, ಸೀರೆ ಉಟ್ಕೋಬೇಕಿಲ್ಲ? ನನಗೆ ಗಾವಂಗಿಲ್ ಬಿಡ್ರಿ ಅತ್ತಿ. ಅಲ್ವಾ, ಇವತ್ತು ಉಪವಾಸ ಇರ್ತಿ, ಪೂಜೆ ಪುನಸ್ಕಾರ ಮಾಡ್ತಿರ್ತೀರಿ, ಸೀರೆ ಉಟ್ಕೊಂಡು ಮಾಡಿದ್ರೆ ಚಂದವ. ಅತ್ತಿ ನಾನ ಉಪವಾಸ? ಯಪ್ಪ ನಮ್ಮ ಕೈಲಿ ಆಗಂಗಿಲ್ರಿ ಅತ್ತಿ, ನಾ ಎಂದೂ ಉಪವಾಸ ಪಪಾಸ ಮಾಡಿಲ್ರಿ, ನಮ್ಗೆ ಆಗಂಗಿಲ್ರಿ ಅತ್ತಿ. ಆಗಂಗಿಲ್ಲ ಅಂತ ಹಂಗ ಬಿಡುದನ? ಅಲ್ಲೇ ನಿಮ್ಮನೆ ಮಾಡಿರಕ್ಕಿಲ್ಲ, ಇಲ್ಲಿ ಮಾಡಕ್ಕಲಿ. ನಮ್ಗ ಹಸು ತಾಳಕ್ಕಾಗಂಗಿಲ್ರಿ ಅತ್ತಿ, ನಾವಲ್ರಿ.
ಯವ್ವ, ಯಾವ ಮನುಷ್ಯಕಾದ್ರೂ ಒತ್ತಾಯದಿಂದ ಮಾಡಿಸ್ಬಾರ್ದು ಬೇ, ಅವ್ರ ಮನಸ್ಸಿನಿಂದ ಬರ್ಬೇಕದು ನಾವು ಮಾಡ್ಬೇಕು ಅಂತೇಳಿ. ಈಗ ನಾವು ಒತ್ತಾಯ ಮಾಡಿ ಮಾಡ್ಸಕ್ ಹಚ್ಚಿದ್ರ ಮನಸ್ಸಿಲ್ಲಾರ್ದ ಮಾಡ್ತಾರ ನೋಡ್ಬೇ ಯವ್ವ.
ಹಿಂಗತಿ ಹೇಳಿದ್ರಿ ಹ್ಯಾಂಗ ಚಂದ್ರು, ಎಲ್ಲಾನು ಹಿಂಗ ಬಿಟ್ಕೊಂತ ಹೋದ್ರಿಯಪ್ಪ. ಏನಪ್ಪ ಯಪ್ಪ, ನಮಗಂಕ್ರು ಒಂದು ತಿಳಿಲಾರ್ದ ಆಟ. ಅಲ್ಲ ತಂಗಿ, ಇವತ್ತು ಶಿವರಾತ್ರಿ ಐತಿ, ಕಡಿ ಕಾಕ ಗುಂಡಗಡ್ಗಿ ತೆಗದ ನಿಂಗಪ್ಪಗ ನೀರ್ ಹಾಕಿ ಆ ಪೂಜೆನಾರ ಮಾಡು. ಹ್ಞೂನ್ರಿ, ಮಾಡ್ತೀನ್ರಿ. ನೋಡಂದಿಟ್ಟು ಸುನಂದ ಅವನ್ನ, ಆ ದಿನ ಹೆಂಗ್ ಪೂಜೆ ಮಾಡ್ತಾಳ ನೋಡು ಲಿಂಗುನ, ನೀನು ಹಂಗತಿ ಮಾಡ್ಬೇಕವ. ತವ್ರ ಮನೆ ನೋಡಿದ್ರ ಪಾರಕ್ಕನ್ ಹೊಗಳ್ತಾರ, ಇಲ್ಲಿ ನೋಡಿದ್ರ ಸುನಂದಕ್ಕನ್ ಹೊಗಳ್ತಾರ. ನಮ್ಮನ್ನು ಹೊಗಳೋರು ಯಾರು ಇಲ್ಲ ಇಲ್ಲ, ಬರೀ ತೆಗಳೋರು ಅದಾರ. ಒಬ್ರ ಹೊಗಳ್ತಾರ ನನ್ನ, ಬರೀ ಇವ್ರ ಸಡಗರನ ಕೇಳೋದು. ಏನ್ ಕರ್ಮ ಮಾಡಿವೇನ್ ನಾವು? ಇಷ್ಟೊತ್ತಾತ ದಾರಿ ಕಾಯಕತ್ತೀನಿ, ಗೌಡ್ರು ಎತ್ತ ಹೋಗಿದ್ದಾರೆ, ಲಗುನ ಬರ್ಬೇಕಿಲ್ಲ. ಇವ್ರ ಸಂಬಂಧದ ದಾರಿ ಕಾದ್ ಕಾದ್ ಸಾಕಾಗ ಹೋತ್ ನನಗೆ. ಇನ್ನೂ ಪೂಜೆ ಮಾಡ್ಸೋದೈತೆ, ಪೂಜೆ ಸತ್ಯಕರ ಮಾಡ್ಸಿಲ್ಲ. ಇವ್ರು ಬಂದಿಂದ ಮಾಡ್ಸಿದ್ರ ಅಂತೇಳಿ ಕಾಯ್ಕೊಂತ ನಿಂತೀನಿ, ಎಲ್ಲದಾರ ಏನು.
ಏನಮ್ಮ ಪಾರವ, ಆಗಿಲ್ಲಿಂದ ನೋಡಕತ್ತೀನಿ, ಬಾ ಬೇ ಪೂಜೆ ಮಾಡಿಸ್ಬಾ, ಸುಮ್ಮನೆ ನಿಂತಿಲ್ಲ, ಹಿಂದಗಡೆ ಮಂದಿ ಭಾಳ ಕೂಡ್ತಾರ ಬಾ.
ಹ್ಞೂ ರೀ, ಅದು ನಮ್ಮ ತಂಗಿ ಬರ್ತೀನಿ ಅಂದಿದ್ದಾಳ್ರಿ, ಅದಕ್ಕೆ ಆಕಿ ಬಂದಿಂದ.
ಆತ್ ತಗೊಳವ, ನಿಮ್ಮ ತಂಗಿ ಬಂದಿಂದ ಪೂಜೆ ಮಾಡ್ಸ.
ಬರೀ ಹಿಂಗ ಮಾಡ್ತಾರವ ಇವ ಇವರು. ಈಕಿನೂ ಬಂದ್ಲಾ? ಈಕಿಗೆ ಏನು ಹೇಳೋದಪ್ಪ ಇನ್ನು?
ನಿಮ್ಮ ತಂಗಿ ಬಂದ್ಲಲ್ ಬೇ, ಬಾ ಪೂಜೆ ಮಾಡಿಸ್ಬಾ.
ಇದೇನ್ಲೇ ಬಾಯಿ ಸುಮ್ಮನೆ ಅದಿಲ್ಲ ಯಾಕ? ಇವತ್ತು ಮಾತಾಡಂಗಿಲ್ಲನ? ಮೌನ ವ್ರತ ಮಾಡ್ತೀಯಾ?
ಹ್ಞೂ. ಆಹಾ, ನನ್ನ ದೇವತೆ ಬಂದ್ಬಿಟ್ಟಾಳ, ಎಷ್ಟು ಚಂದ ಕಾಣಕತ್ತಾಳ.
ಹಿಂದೆ ಬರ ಸಿಗ್ಲಿ ಐತಿ ನಿಮ್ದು. ಎಷ್ಟೊತ್ತಿಗೆ ಬರೋದು ಮಾಡ್ತೀನಿ, ಮಾತಾಡ್ಸಂಗೆ ಇಲ್ಲ. ಓ ಪರವ, ನೀವು ಬಂದಿರೋ ಪೂಜೆ ಮಾಡ್ಸಕ್ಕೆ? ಸೀರಾಗ ಗಣ ಚಂದ ಕಾಣಕತ್ತೀವ. ಹಾಂ ಹ್ಞೂ ರೀ. ನೀನು ಬರ್ಲಿಲ್ಲನ್ರಿ ಆಂಟಿಯರ? ಆಕಿ ಬರುವಂಗಿದ್ದಿದ್ದಿಲ್ಲ, ಅದಕ್ಕೆ ಆಕಿನ ಬಿಟ್ಟು ಬನ್ನಿವ. ಯವ ಇನ್ನೊಂದು ಪೆಡಂಬೂತ ಗಂಟು ಬಿದ್ದತ್ ಬಾ, ಅದನ್ನೊಂದು ತಪ್ಪಿಸಿ ಬರ್ಬೇಕು ಅನ್ನೋರೊಳಗೆ ಇಪ್ಪತ್ತಾತ. ಅದನ್ನ ದಾರಿ ತಪ್ಪಿಸಿ ಬರ್ಬೇಕು ಅನ್ನೋರೊಳಗೆ ಇಪ್ಪತ್ತು ಹೊಡ್ಕೊಂತವ. ಇವನ್ನ ಸಂಬಂಧ ಮತ್ತೆ ಕಾಕೊಂತ ಕುಂದ್ರದಾತ್ ನೋಡು. ಯವ್ವ ಪಾರವ್ವ, ಒಂದು ತಾಸು ಕದ ಹಾಕೊಂಡ್ ಕುಂತ ನೋಡಿ ಯವ್ವ ತಯಾರಾಗಾಕ. ನಮ್ಮಲ್ಲಪ್ಪ ಅವಾಗ ಹೊಸ ಅಂಗಿ ಹಾಕೊಂಡ್ ಬರೋರೊಳಗ ಒಂದು ತಾಸು ಮಾಡಿದ, ಮತ್ತೆ ಅಲ್ಲಿ ಒಂದು ತಾಸು ಹೋತು. ಇಪ್ಪತ್ತು ಹೊಡಿಕ್ ನೋಡಿ ನಮ್ದು. ಸರ್ ಚಂದ ಕಾಣಕತ್ತಾರ.
ತಗೊಳ್ರಿ. ನನ್ನ ಮಗಳು ನೀಲವನ ಹೆಸರಲ್ಲಿ ಅರ್ಚನೆ ಮಾಡ್ರಿ. ಆಕೆಗೆ ಒಳ್ಳೇದಾಗಲಿ ಅಂತೇಳಿ, ಹಂಗೆ ನನ್ನ ಇಬ್ರು ಒಳ್ಳೆಯಗಳಿಗೆ ಒಳ್ಳೇದಾಗಲಿ ಅಂತೇಳಿ ಅರ್ಚನೆ ಮಾಡ್ರಿ.
ಹಾಂ ಸರಿ ಆಯ್ತು ರೀ.
ಮನ್ಯಾಗ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಅರ್ಚನೆ ಮಾಡ್ರಿ.
ಪಾರವ ಯಾವಾಗಲೂ ಮನೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳ ನೋಡು, ತನ್ನ ಬಗ್ಗೆ ಒಟ್ಟೆ ಯೋಚನೆ ಮಾಡಂಗಿಲ್ಲ.
ಮನೆಯವ್ರು ಎಲ್ಲರೂ ಚಂದಾಗಿದ್ರ ಅಲ್ಲನ್ರಿ ನಾವು ಚಂದಾಗಿರೋದು. ಎಲ್ರಿಗೂ ಒಳ್ಳೇದಾದ್ರೆ ಸಾಕು.
ಓಂ ನಮಃ ಶಿವಾಯ. ಓಂ ಸ್ಮೋಹಂ ಓಂ ಸಿಕಂ ಸಂಸ್ರೋ ಸಂಭ್ರಮ ಕುಟುಂಬ ಸಾಮಸ ನೇಮಸ್ಯಾಂ. ಒಂದು ಹಾಡು ಹಾಡ್ರಿವ.
ಬ್ರಹ್ಮ ಮುರಾರಿ ಸುರಾರ್ಚಿತಲಿಂಗಂ ನಿರ್ಮಲ ಭಾಷಿಪಶೋಭಿಪಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಚಂದ ಹಾಡಿದೇವ. ಅಯ್ಯ, ನೀನು ಹಾಡ್ಬೇಕಿಲ್ಲ ಚೈತ್ರವ, ಸುಮ್ಮನೆ ನಿಂತೆ ಅಲ್ವೇ? ಆಕೆ ಇವತ್ತು ಮೌನ ವ್ರತ ಮಾಡ್ಯಾಡ್ರಿ. ಪೇಪರು ಚಂದಗಾಲಿ, ನನ್ನ ರಿಸಲ್ಟ್ ಚಲೋ ತಗ ಬರ್ಲಿ ಅಂತೇಳಿ ಮೌನ ವ್ರತ ಮಾಡ್ಯಾಡ್ರಿ. ಆತ್ವಾ, ಹಂಗಾಕತ್ತು.
ಮಂಗಳಾರತಿ ತಗೊಳ್ರಿ.
ಅಪ್ಪ ಶಿವ, ಆದಷ್ಟು ಬೇಗ ಪಾರ್ವತಿಯವರಿಗೆ ಒಂದು ಒಳ್ಳೆ ನೌಕರಿ ಸಿಗಲಿ, ಅವ್ರು ಅಂದ್ಕೊಂಡಿದ್ದೆಲ್ಲ ಸಾಧನೆ ಮಾಡಲಿ. ಆದಷ್ಟು ಲಘು ನಮ್ಮಿಬ್ಬರಿಗೂ ಮದುವೆ ಆಗುವಂಗೆ ಮಾಡಪ್ಪ ತಂದೆ.
ಮಂಗಳಾರತಿ ತಗೋರ್ವ.
ಸರ್ ಇವತ್ತು ಏನೇನು ಅನ್ಕೊಂಡಾರಲ್ಲ, ಅವ್ರ ಮನಸ್ಸಿನಾಗ ಏನೇನು ಅನ್ಕೊಂಡ್ರು ಅದು ಈಡೇರುವಂಗೆ ಮಾಡಪ್ಪ ದೇವ್ರಿ. ಹಂಗ ನಮ್ಮ ಮನ್ಯಾಗ ಎಲ್ರೂ ಚಂದಾಗಿಡಪ್ಪ. ನಮ್ಮ ಎಲ್ಲ ವೀಕ್ಷಕ ಬಂಧುಗಳಿಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ಶಿವಪ್ಪ ನಿಮ್ಮ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸಲಿ ಅಂತೇಳಿ ಆ ಭಗವಂತನಲ್ಲಿ ನಾ ಕೇಳ್ಕೊತೀನಿ.
ರಾತ್ರಿ ಭಜನೆ ಐತವ, ಹಾಂ ಭಜನೆಗೆ ಬರ್ರಿ. ಮತ್ತು ಜಾಗರಣೆ ಐತಲ್ಲ, ಅಮ್ಮನ ಕರ್ಕೊಂಬರ್ಲಿಲ್ಲವ?
ಅಮ್ಮ ರಾತ್ರಿ ಬರ್ತಾಳ್ರಿ, ಎರಡು ಹೊತ್ತು ಅಡ್ಡಾಡೋದಂದ್ರ ಅಮ್ಮಗ ಕಾಲು ನುಸ್ತಾವ್ರಿ, ಅದಕ್ಕೆ ರಾತ್ರಿನ ಕರ್ಕೊಂಬಂದ್ರ ಆತಂತ ಬಿಟ್ಟೇನ್ರಿ. ಸ್ವಾಮಿಗಳ, ನನ್ನ ಅಳಿಯಾಗ ಲಗ್ನನ ಆಗವಲ್ದು. ಮುಂದಿನ ಶಿವರಾತ್ರಿ ಅನ್ನೋರೊಳಗ ಇವನ್ನ ಲಗ್ನ ಆಗುವಂಗ ಒಂದು ಏನಾರ ಪೂಜೆ ಪುನಸ್ಕಾರ ಹೇಳ್ರಿ, ಮಾಡ್ತೀನಿ. ನಮ್ಮ ಹುಡುಗಂದ ಯಾಕನ ಲಗ್ನನ ತಟಸ್ಥ ಆಗಕತ್ತತಿ.
ಆದಷ್ಟು ಲಘು ಕಂಕಣ ಬಲ ಕೂಡಿ ಬರ್ತೈತಿ, ಅವ್ರ ಮಕದಾಗ ಎದ್ದು ಕಾಣಕತ್ತೈತಿ. ಹಾಂ ಅವ್ರಿಗೆ ಒಳ್ಳೇದಾಗುತ್ತೆ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ನಮ್ಮ ಶಿವಪ್ಪ ಎಲ್ಲರೂ ಕಾಯ್ತಾನೆ. ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಎಲ್ರಿಗೂ ಒಳ್ಳೇದು ಮಾಡಪ್ಪ ಸಿದ್ಧಲಿಂಗೇಶ್ವರ.